ಅರೆ ಇರಿ ಇರಿ, ಅರೆ ಯಾರು ಅದು ನ್ಯಾಯವಾಗಿ ಬರಲ್ಲ ಎಲ್ಲಿ? ಹಾಂ ಹಾಂ ಅರೆ ಯಾರು, ಒಂದು ನಿಮಿಷ, ಲೈಟ್. ಹ್ಞೂ ಓಕೆ.
ಹ್ಞೂ
ಆಗ ನಾಗಮ್ಮನ ಅಂತ ಇಲ್ಲಿ ತೋರಿಸಿದ್ಲು.
ಹ್ಞೂ
ನಾಗಮ್ಮನ ಅಂತ ನಾವು ಪೂಜೆ ಮಾಡ್ತಾವ್ರೆ.
ಹ್ಞೂ
ನಾನು ಬನ್ನಿ ಒಂದು ಸಾರಿ, ನನಗೂ ಕಾಣಿಸ್ಕೊಂಡ್ಲು ಪೆಡ್ಗೆ ಎತ್ಕೊಂಡ.
ಹ್ಞೂ ಹಾಂ ಹಾಂ ಸರಿ.
ನಾನು ಅದಕ್ಕೆ ಅಮ್ಮನ ಕೆಳಗ ಬಗ್ಗಿ ಬನ್ನಿ, ಬಗ್ಗಿ ಬರ್ತಾನೆ ಬರೋ ಅಂತ ನಮ್ಮ ಶಬ್ದ ಮಾಡ್ಕೊಂಡು ಪೆಡ್ಗೆ ಎತ್ಬಿಡ್ತು.
ಹಾಂ ಹಾಂ ಓಕೆ.
ಈ ಸಾಗಲೇ ಎತ್ತಿದ್ಲು.
ಹ್ಞೂ
ಆಮೇಲೆ.
ಇದ್ದೀವಿ ಇವಾಗ ಆ ತೋಟದ ಹತ್ರನೂ ಹೋಗ್ತೀವಿ. ಯಾಕೆ ನೋಡಿಸ್ಬೇಕಂದ್ರೆ ನಿಮ್ಗೆ ಅರ್ಥ ಆಗಲಿ, ನಮ್ಮ ಜೀವನದಲ್ಲಿ ನಮ್ಮನ್ನ ನಂಬಿರೋರೇ ನಮ್ಗೆ ಮೋಸ ಮಾಡ್ತಾರೆ. ನಂಬೇಡಿ, ಜನಗಳು ನಂಬೇಡಿ, ಭಗವಂತನ ನಂಬಿ. ಭಗವಂತನಂತೂ ಕನ್ಫರ್ಮ್ ಆಗಿದ್ದಾನೆ. ನೀವು ಏನೇ ಕಷ್ಟ ಇರಲಿ ಪರಿಹಾರ ಅಂತೂ ಖಚಿತವಾಗಿ ಆ ಭಗವಂತನು ಮಾಡೇ ಮಾಡ್ತಾನೆ ಗೈಸ್. ಇದು ಹೇಳ್ತಾ ನಾನು ನಿಮಗೆ ಇವಾಗ ತೋಟದಲ್ಲಿ ಏನೋ ಮಾಡಿದ್ದಾರೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಇವತ್ತು, ಓಕೆನಾ? ಇವಾಗ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನ, ಬನ್ನಿ ನನ್ನ ಜೊತೆಲಿ ಬನ್ನಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಲೈಕ್ ಮಾಡಬೇಕು, ಚಾನಲ್ನ ಸ್ವಲ್ಪ ದೊಡ್ಡದಾಗಿ ಬೆಳೆಸಿ, ಯಾಕಂದರೆ ನಾನು ಈಗ ಕಷ್ಟ ಬೀಳ್ತಾ ಇದ್ದೀನಿ ನಿಮಗಾಗಿ. ಬನ್ನಿ ನನ್ನ ಜೊತೆಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ರಿಯಲಿ ಕಷ್ಟ ಐತೆ. ನಿಲ್ಸಿದ್ದಾರೆ ಪಾಪ ಅವರೆಲ್ಲ. ನೋಡಿ ನೋಡಿಸಿ ನೋಡಿಸಿ ಸರ್, ಸ್ವಲ್ಪ ನೋಡಿಸಿ, ಈ ಕಡೆ ನೋಡಿಸಿ ಸರ್. ಇವಾಗ ರಾತ್ರಿ ಕತ್ಲೆಯಲ್ಲಿ ಗಾಡಿಗಳು ಯಾಕೆ ಎತ್ಕೊಂಡ್ಬಂದಿದ್ದಾನೆ, ಆ ಅಮ್ಮನು ಇಲ್ಲಿ ಬಂದಿದ್ದಾಳೆ, ಅದಕ್ಕಾಗಿ ಗೈಸ್ ಬನ್ನಿ ಒಳಗಡೆ ಹೋಗೋಣ, ತೋಟದ ಒಳಗಡೆ. ತೋಟದ ಗೇಟು ತೋರಿಸಿ ಸರ್ ಸ್ವಲ್ಪ ಹೆಂಗಿದೆ ಅಂತ. <laughs> ಬಹಳ ಅದ್ಭುತವಾಗಿದೆ. ನಮ್ಮ ಕೆಲಸ ಏನಂದರೆ, ನಾನು ಹೇಳೋದು ಇಷ್ಟೇನೆ, ಯಾಕಂದರೆ ಕಷ್ಟ ಪಟ್ರೇನೆ ನಮ್ಮ ಕಷ್ಟ ನೋಡಿ ನಾವು ಮಾಡೋ ಕೆಲಸಗಳನ್ನ ಬೇರೆಯವ್ರು ಯಾರೋ ಮಜಾ ತಗೊಂಡ್ರೆ ಅದು ಹಂಗೆ ಆಗಲ್ಲ ಗೈಸ್, ಓಕೆನಾ? ಜೀವನದಲ್ಲಿ ಹುಷಾರಾಗಿರ್ರಿ. ಅಕ್ಕಪಕ್ಕದವ್ರನ್ನ ಅವರ ಇವ್ರನ್ನ ಅಂತ ಯಾರೋ ಒಬ್ರು ಏನೋ ಒಂದು ಮಾಡಿಸ್ಬಿಡ್ತಾರೆ, ಎಲ್ಲ ನಮಗೆ ಪ್ರಾಬ್ಲಮ್ ಆಗುತ್ತೆ. ಹುಷಾರಾಗಿರಿ ದಯವಿಟ್ಟು. ಬನ್ನಿ, ನಾನು ನೋಡಿಸ್ತೀನಿ ಇವಾಗ ಏನೇನಾಗುತ್ತೆ ಎಲ್ಲ.
ನಾನು ತೋಟದ ಒಳಗಡೆ ಬಂದ್ಬಿಟ್ಟಿದ್ದೀನಿ. ಬೆಂಕಿ ಕಾಯಿಸ್ತಾ ಇದ್ದಾರೆ. ಆ್ಯಕ್ಚುಲಿ ಭಾಳ ಚಳಿ ಗೈಸ್, ರಾತ್ರಿ ಎರಡೂವರೆ ಆಗಿದೆ. ಇವಾಗ ಅಮ್ಮನು ಅಲ್ಲಿ ಏನು ಮಾಡ್ತಾ ಇದ್ದಾಳೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಭಾಳ ಅದ್ಭುತವಾಗಿತ್ತು ಗೈಸ್. ಆ್ಯಕ್ಚುಲಿ ನೋಡ್ತಾ ಇದ್ದೀರಾ ನೀವು, ಏನೋ ಮಾಡ್ತಾ ಇದ್ದಾರೆ ಇಲ್ಲಿ. ಅಮ್ಮನು ಆ ಜಾಗ ತೋರಿಸಿದ್ದಾರೆ, ಎಲ್ಲಿ ಏನು ಮಾಡಿದ್ದಾರೆ ಅಂತ. ಇಲ್ಲಿ ಸರ್ಪ ಸಂಚಾರ ಸಹ ಇತ್ತು ಈ ತೋಟದಲ್ಲಿ ಅಂತ ಹೇಳ್ತಾರೆ. ಅಮ್ಮನೇ ಅಂತ ತೋರಿಸ್ಕೊಟ್ಟಿದ್ದು. ಅಲ್ಲಿ ಈ ಮನೆ ಓನರ್ ಇರ್ತಾರಲ್ಲ ಗೈಸ್, ಭಕ್ತಾದಿಗಳು, ಅವರು ಹೇಳಿದ್ರು ನಮಗೆ. ಅವ್ರ ಇಂಟ್ರೂ ಕೂಡ ತಗೊಂಡಿದ್ದೀನಿ ನಾವು. ಕೊನೆ ತನಕ ವಿಡಿಯೋ ನೋಡಿ ಮಿಸ್ ಮಾಡಬೇಡಿ, ಭಾಳ ಅದ್ಭುತವಾಗಿರುತ್ತೆ ಗೈಸ್. ನಾನು ಇನ್ನೊಂದು ಮಾತು ಹೇಳ್ತೇನೆ, ನಮ್ಮ ಜೀವನದಲ್ಲಿ ಎಷ್ಟೋ ಕಷ್ಟಗಳಲ್ಲಿ ನಾವು ಇರ್ತೀವಿ, ಆದ್ರೂ ಜನಗಳು ಮಾಟ ಮಂತ್ರ ಮಾಡಿ ನಮ್ಮ ಜೀವನ ನಾಶನ ಮಾಡಿಬಿಡ್ತಾರೆ. ಅಂಥ ಜನಗಳಿಗೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಥರ ಎಲ್ಲ ಮಾಡಬೇಡಿ. ಯಾಕಂದರೆ ನೂರು ವರ್ಷ ಯಾರೂ ಇರಲ್ಲ, ಯಾರಿಗೆ ಯಾರು ಏನು ಮಾಡಬೇಡಿ. ಎಲ್ಲರೂ ಅವನ ಅವರವರ ಜೀವನದಲ್ಲಿ ಎಲ್ಲ ಸುಖವಾಗಿರಲಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನ ನಾನು ತೋರಿಸ್ತಾ ಹೋಗ್ತೀನಿ. ಅವ್ರ ಹತ್ರ ಮಾತಾಡಿ ನಿಮ್ಗೆ ತಿಳಿಸ್ತೀನಿ ಗೈಸ್.
ಹುಡುಗರ್ನೆಲ್ಲ ಕರ್ಸಿದ್ನಿ, ನೋಡಿದ್ರು ಅವರೆಲ್ಲ.
ಹಾಂ ಹಾಂ
ನೋಡಂತ ಗಿಡ ಮೇಲೆ ಕುತ್ಕೊಂಡಿದ್ಲು.
ಹಾಂ ಹಾಂ ಸರಿ ಸರಿ.
ತಿರುಗಿ ನಾವು ಪಕ್ಕಕ್ಕೆ ಬರೋವರ್ಗು ಇಳಿಲ್ಲ.
ಹ್ಞೂ ಹಾಂ
ಪಕ್ಕಕ್ಕೆ ಬಂದು ತಿರುಗಿ ನೋಡಿದ್ರೆ ಇಲ್ಲ ಗಿಡದಾಗ.
ಹೌದಾ?
ಹ್ಞೂ ಸುಮಾರು ನೋಡ ಮರದಪ್ಪ ಇತ್ತು.
ಹ್ಞೂ ಹ್ಞೂ ಆಮೇಲೆ ಅಮ್ಮನವ್ರನ್ನ ಕರ್ಸಿದ್ದೀರಾ?
ಹ್ಞೂ ಹಾಂ, ಕರ್ಸಿದ್ರಿ.
ಕಳ್ಸಿದ್ರಿ.
ಹಾಂ, ಇವಾಗ ಇವಾಗ ಇದು ಮೂರನೇ ಸಾರಿ ಏನೋ.
ಅದ್ರ ಮುಂಚೆನೆ ಕರ್ಸಿದ್ರಾ? ಓಕೆ.
ಇಲ್ಲ
ಮುಂಚೆ
ಹ್ಞೂ
ಇಲ್ಲ
ಹಾಂ
ಅದ್ರ ಮುಂಚೆ ಕರ್ಸಿದ್ರಲ್ಲ.
ಕರ್ಸಿದ್ರಲ್ಲ. ಹಾಂ, ಬಂದಿದ್ಲಪ್ಪ.
ಹಾಂ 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 ಹಾಂ
ಬಂದು ನೋಡ್ಕೊಂಡು ಹೋದ್ಮೇಲೆ ಅಮ್ಮನ ಬೆಳೆ ಹಾಕಿದ್ರೆ ಆ ಬೆಳೆ ಆಯಿತು. ಆ ಬೆಳೆ ಆದಾಗ ಈ ಅಮ್ಮನ ಕಾಣಿಸ್ಕೊಂಡಿದ್ಲು.
ಉದ್ದಿನ ಬೇಳೆ ನಷ್ಟ ನಷ್ಟನೇ ಇಲ್ಲ,
ಹಾಂ ಹಂಗಾದ್ರೆ
ಹ್ಞೂ
ಚೆನ್ನಾಗಿದೆ.
ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವ್ರ ಮೇಲೆ ನಂಬಿಕೆ ಇಟ್ಕೊಂಡು ಇಟ್ಕೊಂಡು
ನಂಬಿಕೆ ಇದೆ, ನಂಬಿಕೆ ಇದೆ,
ಹಾಂ, ನಂಬಿಕೆ ಅದಿ.
ನಂಬಿಕೆ ಇದೆಯಾ?
ಹಾಂ ನಂಬಿಕೆ ಇದೆ.
ಹಾಂ, ನಂಬಿಕೆ ಅದಿ.
ಅಲ್ಲಿ ಹೋಗೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ನೀವು?
ಆಯಮ್ಮ ಭಕ್ತಾದಿಗಳಿಗಿಂತ ಜಾಗಕ್ಕೆ ಹೋಗ್ರಾ
ಹೋಗಿರಿ,
ಹಾ
ಒಳ್ಳೇದಾತ ಅಂತ ಕಳಿಸ್ಕೊಟ್ಟಿದ್ರಿ ಜನಗಳನ್ನ.
ಹಾಂ ಕಳಿಸ್ತಿದ್ರಿ,
ಹೌದಾ?
ಅವರು ಕ ಈ ಅಮ್ಮನ್ನ ಕರ್ ತಗೊಂಡೋಗ್ಯವ್ರು ಅಲ್ಲಿಗೆಲ್ಲ ತಗೊಂಡೋಗಿ ಅವರೆಲ್ಲ ಇದು ಮಾಡ್ಯಾವ್ರಿ.
ಹಾ ಹ್ಮ್ ಹ್ಮ್ ಹ್ಮ್
ಹೋಗ್ಯವ್ರೆ. ಅವ್ರು ಬಿಡ್ತಾರೋ ಹೋಗ್ತಾರೋ ನಮ್ಗೆ ತಿಳಿದು,
ಹ್ಞೂ
ಹೌದಾ?
ಇನ್ನ ಮುಂದೆನೂ
ಅಂದ್ರೆ
ನಾವು ಮಾತ್ರ ಹೋದ್ವಿ.
ಕರ್ಕ ಬರಕ್ಕೆ ಯಮ್ಮನ ಕರ್ಕೊಂಡ್ ಬರಕ್ಕೆ ಬರೋರು ಅವ್ರು ಇನ್ನಾನು ಬರ್ತಾರ.
ಹಾ ಅಂದ್ರೆ ನಿಮ್ಗೆ ಒಳ್ಳೇದಾಗಿದೆ ಅಂದ್ರೆ ಜನಗಳಿಗೂ
ನಮ್ಗೆ ಒಳ್ಳೇದಾಗಿದೆ.
ಹಾಂ ಹಾಂ,
ಒಳ್ಳೇದಾಗುತ್ತೆ ಅಂದ್ರೆ ನಂಬೋದು ಅಮ್ಮನ್ನ.
ನಮ್ಗೆ ಅಮ್ಮನ ನಂಬಬೇಕು,
ನಂಬೋದು ನಂಬೋದು
ಹೌದಾ?
ನಂಬಿದ್ರೇನೆ ನಮ್ಗೇನೋ ದೇವ್ರು ಕೊಡಬೇಕಾದ್ರೆ ಅಮ್ಮನ ಕೈ
ನಂಬಲಿಕ್ಕೆ ಆಯಮ್ಮನ ಸೇವೆ ಮಾಡ್ಕೊಂಡು ನಾವು ಆಯಮ್ಮ ಸೇವೆನಾಗೆ ಇದ್ರಪ್ಪ ನಾವುನ.
ನಾವು ಇದ್ದೀರಿ.
ಹೌದಾ?
ಹಾಂ
ಹ್ಞೂ,
ಓಕೆ. ಹಾಂ, ಧನ್ಯವಾದ.
ಒಳ್ಳೇದು.
ಹಾಂ, ಒಳ್ಳೇದು ಸರ್.
ಮಾಟ ಮಂತ್ರ ಮಾಡುವವರು ಮರ್ತು ಬಿಟ್ಟಿರ್ತಾರೆ ಭಗವಂತನು ಬೆನ್ನಿಂದ್ಗಡೆ ಇರ್ತಾನಂತ. ಯಾಕಂದ್ರೆ ನಮಗೆ ಜನ್ಮ ಕೊಟ್ಟ ಪರಮಾತ್ಮನನು ಯಾವಾಗಲೂ ನಮ್ಮ ಕೈ ಬಿಡಲ್ಲ ಗೈಸ್. ಇದೇ ಥರ ನಿಮ್ಮ ಮನೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ದಯವಿಟ್ಟು ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವ್ರನ್ನ ಮನೆಗೆ ಕರೆಸಿ ನಿಮ್ಮ ಕಷ್ಟಗಳೇನಾದ್ರು ಇದ್ದರೆ ಅಮ್ಮನ ಹತ್ರ ಹೇಳ್ಕೊಂಡ್ರೆ ಖಚಿತವಾಗಿ ನಿಮ್ಗೇನಾದರೂ ಪ್ರಾಬ್ಲಮ್ ಇದ್ದರೆ ಅದು ಖಚಿತವಾಗಿ ಖಚಿತವಾಗಿ ನೂರು ಪರ್ಸೆಂಟ್ ಪರಿಹಾರ ಕೊಡ್ತಾಳೆ ಅಮ್ಮನು. ಅಷ್ಟೊಂದು ನಂಬಿಕೆ ಗೈಸ್. ಮಾಡೋರು ಮರ್ತೋಗ್ತಾರೆ ನಾವು ಮನುಷ್ಯರು ಅಂತ, ಆದರೆ ಭಗವಂತನು ಯಾವಾಗೂ ಮರೆಯಲ್ಲ ನಮ್ಮ ಮಕ್ಕಳು ಇವರು ಅಂತ. ಕ್ಷಮಿಸ್ತಾನೆ ಕ್ಷಮಿಸ್ತಾನೆ, ಆಮೇಲೆ ಕೊಡೋ ಕಷ್ಟ ಕನ್ಫರ್ಮ್ ಆಗಿ ಕೊಡೇ ಕೊಡ್ತಾನೆ ಗೈಸ್. ಆ ಗೈಸ್ ಈ ಮರಿಬೇಡಿ, ಯಾಕಂದರೆ ಭಗವಂತನೇ ಎಲ್ಲರಿಗಿಂತ ದೊಡ್ಡವನು, ನಾವು ಎಲ್ಲರೂ ಚಿಕ್ಕವರೇ ಗೈಸ್. ಭಗವಂತನಿಗಿಂತ ಒಂದು ಕೈ ಚಿಕ್ಕವರೇ. ನಾವು ಏನೇ ಮಾಡಲಿ ನಮ್ಮ ಜೀವನದಲ್ಲಿ ಆ ಭಗವಂತನ ಕೃಪೆ ಅಂತೂ ಯಾವಾಗಲೂ ಇರ್ತದೆ. ಕೆಟ್ಟವ್ರಿಗೆ ಕೆಟ್ಟದು, ಒಳ್ಳೆಯವ್ರಿಗೆ ಒಳ್ಳೆಯದು ಗೈಸ್. ಇದಂತೂ ನೂರು ಮೂಗು ಜೀವಿಗಳು ಕೂಡ ಮಾಟ ಮಂತ್ರ ಮಾಡಿದಾರಂತೆ. ಭಾಳ ಅನ್ಯಾಯ ಗೈಸ್ ಈ ಪ್ರಪಂಚ. ಅದಕ್ಕೆ ನೀವು ಹುಷಾರಾಗಿರಿ ದಯವಿಟ್ಟು. ಯಾರೇ ಏನೇ ಮಾಡಲಿ ನೀವು ಆ ಭಗವಂತನ ಕೈ ಬಿಡಬೇಡಿ, ಭಗವಂತನ ಪ್ರಾರ್ಥನೆ ಮಾಡಿ.
ನಿಮಗೆ ಏನಾದರೂ ಹಂಗ ಅನಿಸಿದ್ರೆ, ನಮ್ಮ ಮನೇಲಿ ಪ್ರಾಬ್ಲಮ್ಸ್ ಇದೆ ಅಂದರೆ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವ್ರನ್ನ ಮನೆಗೆ ಕರೆಸಿ ನಿಮ್ಮ ಕಷ್ಟಗಳ ಪರಿಹಾರ ಮಾಡಿಸ್ಕೋಬೋದು. ಇವಾಗ ನಾವು ತೋಟದಿಂದ ಆಚೆಗಡೆ ಬಂದುಬಿಟ್ಟಿದ್ದೀರಿ. ಸ್ವಾಮಿಗಳು ಗಾಡಿಯಲ್ಲಿದ್ದಾರೆ, ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ. ಇಲ್ಲಿ ನಿಲ್ಲಿಸಿದ್ದಾರೆ. ಅವ್ರ ಹತ್ರನೂ ಮಾತಾಡಿ ಇಲ್ಲಿ ಏನು ನಿಲ್ಲಿಸಿದ್ದಾರೆ ಎಲ್ಲವನ್ನು ನಾನು ಸಹ ಕೇಳಿ ನಿಮಗೆ ತಿಳಿಸ್ಕೊಡ್ತೀನಿ ಗೈಸ್.
ನಮ್ಮ ಕಾರ್ ಇದು ಸ್ವಾಮಿಗಳದ್ದು. ಸ್ವಾಮಿಗಳು ಏನು ಮಾಡಕ್ಕೆ ಹೋಗ್ತಾ ಇದ್ದಾರೆ ಗೊತ್ತಿಲ್ಲ. ಓ, ನೋಡ್ತಾ ಇದ್ದೀರಾ? ಎಲ್ಲ ಭಗವಂತರು ಒಂದೇನೆ. ಪ್ರಶ್ನೆ ನಾನು ಹಾಕ್ತೀನಿ, ಕನ್ಫರ್ಮ್ ಆಗಿ ಅವರು ಹೇಳೇ ಹೇಳಬೇಕು, ಜವಾಬ್ ಕೊಡೇ ಕೊಡಬೇಕು ಇದಕ್ಕೆ ಯಾಕಂತ. ಸ್ವಾಮಿಗಳೇ, ಇವಾಗ ನನ್ನ ಪ್ರಶ್ನೆಗೆ ಇಲ್ಲೇ ಉತ್ತರ ಕೊಟ್ಬಿಡಿ ನೀವು.
ಸರ್ ಇಲ್ಲಿ ಉತ್ತರ ಕೊಡೋದಕ್ಕಿಂತ, ಯಾಕಂದರೆ ಇದು ಪವಿತ್ರವಾಗಿರೋ ಜಾಗ ಸರ್, ಇಲ್ಲಿ ಉತ್ತರ ಕೊಡೋಕ್ಕಾಗಲ್ಲ ಸರ್.
ಓಕೆ, ಹೌದಾ?
ಯಾಕಂದರೆ ಇಷ್ಟು ಟೈಮಲ್ಲಿ, ಯಾಕಂದರೆ ಇಲ್ಲಿ ಮಾಡೋ ಮಾತಾಡೋಂಥ ಒಂದು ಅರ್ಹತೆ ನಮಗೂ ಇರೋದಿಲ್ಲ, ನಿಮಗೂ ಇರೋದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಇದು ನೋಡಿ ಸರ್, ಪ್ರಕೃತಿ ಪ್ರಕೃತಿ ಸರ್ ಇದು.
ಹ್ಞೂ ಹ್ಞೂ
ಯಾಕಂದರೆ ಪ್ರಕೃತಿಯಲ್ಲಿ ನಾವು ಮಾತಾಡೋಂಥ ಅರ್ಹತೆ ನಮಗಿರೋದಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಪಾಟ್ಗೆ ನಾವು ಮುಂದೆ ಹೋಗ್ಬೇಕು ಸರ್. ಇದು ಯಾಕಂದ್ರೆ ಮೌನ, ಇದು ಮೌನವಾಗೇ ಮುಂದೆ ಹೋಗ್ತಾ ಇರ್ಬೇಕು
ಹ್ಞೂ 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 ಅಲ್ಲ ಸ್ವಾಮಿಗಳೇ, ನನ್ನ ಪ್ರಶ್ನೆ ಏನಂದರೆ, ರಾ ರೋಡಲ್ಲಿ ಒಂದು ಮಸ್ಜಿದ್ ನೋಡಿದ್ರೆ ನಾವು, ಮಸ್ಜಿದಲ್ಲಿ ನೀವು ಹೋಗಿ ಅಲ್ಲಿ ಕೈ ಮುಗೀತಾ ಇದ್ದೀರಾ, ಅದಕ್ಕಾಗಿ ನಾನು ಕೇಳ್ತಾ ಇದ್ದೀನಿ ಸ್ವಾಮಿಗಳೇ.
ಸರ್. ಸರ್ ಇದು ಮಸೀದಿ ಅನ್ನೋದಕ್ಕಿಂತ ಯಾಕಂದರೆ ಯಾವುದೇನಿಲ್ಲ ಸರ್, ದೇವ್ರಷ್ಟೇ ಸರ್, ದೇವ್ರಷ್ಟೇ.
ಹ್ಞೂ, ಅಷ್ಟೇ ಅಂತೀರಾ? ಹ್ಞೂ ಹ್ಞೂ
ಯಾಕಂದರೆ ಮೇಲೆ ಇಲ್ಲಿ ಇಷ್ಟೊತ್ತಿನಾಗ ಒಂದು ಹಿಂಗೆ ನೋಡ್ತೀವಿ ಸರ್, ಯಾಕಂದರೆ ಒಂದು ಚಂದ್ರನು ಬೆಳಕಾಗಿ ಬಂದರೆ ನಮಗೊಂದು ಓಡಾಡೋಂಥ ಒಂದು ಜಾಗದಲ್ಲಿ ಬೆಳಕಾಗಿರ್ತಾನೆ.
ಹ್ಞೂ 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 ಹ್ಞೂ
ನಾವು ಮೇಲೆತ್ತು ಅಪ್ಪ ದೇವ್ರಂತ ನೀವು ಹಿಂಗೆ ಕೈ ಮುಗಿತೀರಿ.
ಹೌದೌದು.
ಯಾಕಂದರೆ ಈ ಥರ ಬೇಡದಾಗ ಒಂದು ಭಿಕ್ಷೆ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಾವು ಬೇಡಂಥ ಒಂದು ಭಿಕ್ಷೆನೂ ಅದೇ ಥರನೇ ಸರ್. ಯಾಕಂದರೆ ಎಲ್ಲ ದೇವರು ನಮಗೊಂದೇ ಸರ್.
ಹ್ಞೂ ಹ್ಞೂ ಹೌದಾ?
ಯಾಕೆ ಹೌದು ಸರ್, ಸತ್ಯ. ಇವರೆಲ್ಲ ಇದ್ರೆ ನಾವು ಸರ್, ನಮ್ಮಿಂದ ಇವರಲ್ಲ ಸರ್, ಇವರಿಂದ ನಾವು.
ಹೌದೌದು ಹೌದು. ಹ್ಞೂ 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 ಅಲ್ಲ, ನಾನು ಭಾಳ ಇಂಪ್ರೆಸ್ ಆದೆ.
ಯಾಕಂದ್ರೆ ಎಲ್ಲ ನನಗೊಂದೇ ಸರ್.
ಅಂದರೆ ದೈವಭಕ್ತಿ ಯಾವುದೇ ಇರಲಿ ಎಲ್ಲ ಒಂದೇ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್.
ನಮ್ಮ ಭಕ್ತಾದಿಗಳಿಗೆ ಇದು ಬಹಳ ಇಂಪಾರ್ಟೆಂಟ್ ಮೆಸೇಜ್ ನಿಮ್ಮದು, ನಿಮ್ಗೆ ನಿಮ್ಮ ಕಡೆಯಿಂದ.
ಸರ್ ಯಾಕಂದರೆ ಇಲ್ಲಿ ಅಲ್ಲ ಬೇರೆ ಅಲ್ಲ, ಬೇರೆ ಒಂದು ಬೇರೆ ಅಲ್ಲ, ಮತ್ತೊಂದು ಬೇರೆ ಅಲ್ಲ ಸರ್.
ಹ್ಞೂ ಹ್ಞೂ
ನನಗೆ ಗೊತ್ತಿರೋದು ಒಂದೇ ಸರ್, ನನಗೆಲ್ಲ ಒಂದೇ.
ಹ್ಞೂ
ನಾನು ಎಲ್ಲೇ ಹೋಗಲಿ, ಏನೇ ಕಾಣಿಸ್ಲಿ ಕೈ ಮುಗಿತೀನಿ.
ಹ್ಞೂ
ನನ್ನೊಂದು ಆಚರಣೆ ವಿಚಾರಣೆ ಥರ ನಾನು ಕೈ ಮುಗಿತೀನಿ.
ಹ್ಞೂ
ಒಂದು ನನಗೆ ಯಾವ ಥರ ಒಂದು ಭಕ್ತಿ ಕೊಡ್ತಾರೋ ನಾನು ಆ ಥರ ಬೇಡ್ಕೊತೀನಿ.
ಹ್ಞೂ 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 ಅಲ್ಲ ಸ್ವಾಮಿ, ಹ್ಞೂ ಹ್ಞೂ ಹ್ಞೂ
ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ ಸರ್, ಇಷ್ಟೇ. ಯಾಕಂದರೆ ಇವಾಗ ನೀವು ಬರ್ತಾಯಿದ್ದೀರಾ, ಇವಾಗ ಕಾಣಿಸ್ತು ಈ ದಾರಿಯಲ್ಲಿ, ಈಗ ನಮ್ಮ ದೇವಸ್ಥಾನದಿಂದ ಸ್ವಲ್ಪ ದೂರ ಅಷ್ಟೇ ಇರೋದು.
ಹ್ಞೂ ಹ್ಞೂ
ಯಾಕಂದ್ರೆ ನಾನು ಯಾವಾಗ ಹೋಗಲಿ, ಎಷ್ಟೇ ನೈಟಾಗಿ ಬರಲಿ, ನಾನು ಇಲ್ಲಿ ಹೋಗ್ತೀನಿ, ಕೂತ್ಕೊತೀನಿ, ಒಂದು ಇದು ಮಾಡ್ತೀನಿ.
ಹ್ಞೂ
ಆ ಅಪ್ಪನ ಯಾವ ಥರ ಬೇಡ್ಕೊಬೇಕೋ ಬೇಡ್ಕೊತೀನಿ. ನನ್ನ ಪಾಡ್ಗೆ ನಾನು ಮುಂದೆ ಹೋಗ್ತಿದ್ದೀನಿ. ನನಗಿದುವರೆಗೂ ಸೋಲಾಗಲಿಲ್ಲ ಸರ್.
ಹ್ಞೂ ಹ್ಞೂ ಓಕೆ.
ನಂಬಿಕೆ, ನನ್ನೊಂದು ದೈವ ನಂಬಿಕೆ ಅಷ್ಟೇ ಐತೆ.
ಹ್ಞೂ
ನಾ ನಂಬಿಕೆಯಿಂದ ನಾನು ಮುಂದೆ ಹೋಗ್ತಿದ್ದೀನಿ, ನಂಬಿಕೆಯಿಂದ ನಾನು ಬೆಳೀತಿದ್ದೀನಿ ಸರ್. ಇಷ್ಟೇ ಸರ್ ನನಗೆ ಗೊತ್ತಿರೋದು.
ಹ್ಞೂ ಹ್ಞೂ ಧನ್
ಯಾಕಂದ್ರೆ ನಮ್ಗೆ ಯಾವುದೋ ಒಂದು ಗುರು ಮಾರ್ಗ ಇಲ್ಲ, ಯಾವುದೊಂದು ಯಾವುದೂ ನನಗೆ ಗೊತ್ತಿಲ್ಲ ಸರ್. ಯಾಕಂದ್ರೆ ನನಗೆ ಯಾವುದೋ ಒಂದು ಗುರು ಬಂದ್ಬಿಟ್ಟು ಈ ಥರ ನೋಡಬೇಕು, ಆ ಥರ ನೋಡ್ಬೇಕು, ನನಗೆ ಯಾರು ಕೋಚಿಂಗು ಆ ಥರ ಈ ಥರ ನನಗೇನು ಕೊಟ್ಟಿಲ್ಲ.
ಓಕೆ. ಹ್ಞೂ ಹ್ಞೂ
ನನಗೆ ಇಲ್ಲಿ ಬ ಇಲ್ಲಿ ಏನಂದರೆ ನಾನು ಹೊರ್ಗಡೆ ಹೋದಾಗ ಒಂದು ಗಂಟೆ ಆಗಲಿ, ಎರಡು ಗಂಟೆ ಆಗಲಿ, ಮೂರು ಗಂಟೆ ಆಗಲಿ, ನಾನು ಬರ್ತೀನಿ, ಇಲ್ಲಿ ಕೂತ್ಕೊತೀನಿ.
ಹ್ಞೂ
ನನ್ನ ಮನ್ಸಿಗೆ ತೃಪ್ತಿ ಆಗೋಷ್ಟು ನಾನು ಇದು ಮಾಡ್ತೀನಿ. ಅಮ್ಮನ ಹತ್ರ ಹೋಗ್ತೀನಿ, ನಾನು ಒಂದು ಸ್ವಲ್ಪ ಹೊತ್ತು ನೆಮ್ಮದಿಯಾಗಿ ಕೂತ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ
ನನ್ನ ಪಾಡ್ಗೆ ನಾನು ಇದು ಮಾಡ್ಕೊತೀನಿ. ನಂಗೆ ಇಷ್ಟ ಸರ್, ನನಗೆ ಗೊತ್ತಿರೋದು. ಯಾಕಂದ್ರೆ ನೀವು ಬಂದಿದ್ದೀರ ನೀವು ಬಂದಿದ್ದೀರ ಅಂತ ಬಿಟ್ಟು ನಾನು ಈ ಅಪ್ಪನ ಬಿಟ್ಟು ಹೋಗೋಕ್ಕಾಗಲ್ಲ. ಯಾಕಂದರೆ ಈ ಅಪ್ಪನೊಂದು ಸ ಬರಬೇಕಾದ್ರೆ ಸನ್ನಿಧಾನ ಸಿಕ್ಕಿದಾಗ ನಾನು ಹೋಗಲೇಬೇಕು.
ಹೌದು ಹೇಳಿ.
ನೀವು ಬಂದರೂ ಅಷ್ಟೇ, ಬಂದಿಲ್ಲ ಅಂದರೂ ಅಷ್ಟೇ.
ಹೌದೌದು.
ಈ ಇಷ್ಟೇ ಸರ್. ಯಾಕಂದ್ರೆ ನೀವು ಒಂದು ಪ್ರಶ್ನೆ ಕೇಳಿದ್ರಿ, ಇವಾಗ ನೀವು ಹಿಂದೆ ಬರ್ತಾಯಿದ್ರಿ, ನೀವು ಶೂಟ್ ಮಾಡ್ಕೊಂಡ್ರಿ, ಅದಕ್ಕೆ ನಾನು ಆನ್ಸರ್ ಕೊಡ್ತಿದ್ದೀನಿ ಅಷ್ಟೇ ಸರ್.
ಹ್ಞೂ ನನ್ನ ಆಶ್ಚರ್ಯ ಅದೇ ಆ್ಯಕ್ಚುಲಿ. ಯಾಕಂದರೆ ನಮ್ಮ ಭಕ್ತಾದಿಗಳು ಏನಂದರೆ ಜನಗಳು ನೋಡ್ತಾರಲ್ಲ, ಅವ್ರಿಗೆ ಗೊತ್ತಾಗಬೇಕು ಎಲ್ಲ ಭಗವಂತನೂ ಒಂದೇನೆ.
ಸರ್ ಯಾಕೆಂದರೆ ಇಷ್ಟೊತ್ತು ನಂಗೆ ನಿದ್ದೆ ಕೆಟ್ಟು ಎಲ್ಲ ಕೆಟ್ಟು ಇಷ್ಟೊತ್ತು ಬರಬೇಕು, ಇಷ್ಟೊತ್ತಿನಾಗ ಇದು ಮಾಡಬೇಕು ಅಂದರೆ ಸಾಧ್ಯ ಆಗಲ್ಲ ಸರ್.
ಹ್ಞೂ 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 ಹೌದೌದು.
ಯಾಕಂದರೆ ವೀರಭದ್ರನು ಮುಂದೆ ಹೋದ, ಯಾಕಂದರೆ ಅಮ್ಮನೂ ನನ್ನ ಕಾರಲ್ಲಿದ್ದಾರೆ.
ಹ್ಞೂ ಹ್ಞೂ
ಆದರೂ ಅಮ್ಮನಿದ್ರು ಇಲ್ಲಿ ಬರಲೇಬೇಕು ಸರ್. ಯಾಕಂದರೆ ಮೇಲೆ ಹಿಂಗೆ ನೋಡಿದಾಗ ಮೇಲೆ ಕನಸು ಕಾಣಿಸ್ತಾನಲ್ವ ಸರ್, ಅವ್ನು ಬಿಟ್ಟು ನಾವು ಎಲ್ಲೂ ಹೋಗೋಕ್ಕಾಗಲ್ವಲ್ಲ.
ಹ್ಞೂ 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 ಹೌದೌದೌದು.
ಯಾಕಂದರೆ ಹಿಂಗೆ ನೋಡಿ ಹಿಂಗೆ ನೋಡಿದಾಗ ಮೇಲೆ ನಾನು ಒಬ್ಬನೇ ಅಲ್ವಾ ಸರ್, ಎಲ್ಲರನ್ನೂ ಕೈಯನ್ನು ಒಬ್ಬನೇ ಅಲ್ವಾ?
ಹ್ಞೂ ಹೌದೌದೌದು. ಹೌದು ಸ್ವಾಮಿಗಳೇ.
ಅದಕ್ಕೆ ನಾವು ಎಲ್ಲ ತಿಳ್ಕೊಬೇಕು ಸರ್.
ಅಂದರೆ ಇವತ್ತು ನೀವು
ಎಲ್ಲರೂ ಒಂದೇ ಸರ್, ನನಗೆ ಗೊತ್ತಿದ್ದಂಗೆ ಎಲ್ಲ ಒಂದೇ. ನನಗೆ ನನಗೆ ಅದು ಇದು ನಂಗೆ ಯಾವ ದೇವರು ನನಗೆ ಬೇರೆ ಆ ಥರ ಈ ಥರ ನನಗೆ ಗೊತ್ತಿಲ್ಲ ಸರ್.
ಹ್ಞೂ ಎಲ್ಲ ಒಂದೇ.
ನನಗೆ ಗೊತ್ತಿರೋದು ಒಂದೇ, ದೇವ್ರು ಒಂದೇ ಅಷ್ಟೇ.
ಹ್ಞೂ ದೇವರು ಒಂದೇ, ನಂಬಬೇಕು ಅಷ್ಟೇ.
ಯಾವುದೇ ಆಗಲಿ ನಂಬಿ ಹೋಗ್ಬೇಕು. ಯಾಕಂದರೆ ಈ ಅಪ್ಪನ ನಾನು ಅಪ್ಪ ಅಂತ ತಿಳ್ಕೊತೀನಿ, ಅಮ್ಮನ ನನ್ನ ತಾಯಿ ಅಂತ ತಿಳ್ಕೊತೀನಿ.
ಹ್ಞೂ ಹ್ಞೂ ಭಾಳ ಅದ್ಭುತ ಸ್ವಾಮಿಗಳೇ, ಭಾಳ ಅದ್ಭುತ.
ಇದು ಬಿಟ್ಟು ನನಗೆ ಬೇರೆ ಇನ್ನೊಂದು ಗೊತ್ತಿಲ್ಲ ಸರ್.
ಈ ನಮ್ಮ ಭಕ್ತಾದಿಗಳು ವಿಡಿಯೋ ನೋಡಿದ್ರೆ ಭಾಳ ಖುಷಿ ಆಗ್ತಾರೆ.
ಸರ್ ಯಾಕಂದರೆ ಒಬ್ಬರ ಮೆಚ್ಚುಗೆಗೋಸ್ಕರ ನಾನು ಮಾಡ್ತಾಯಿಲ್ಲ ಸರ್ ಇದು.
ಯಾಕಂದರೆ ಹೌದೌದು, ಪ್ರಪಂಚ.
ನಾನು ಮೆಚ್ಚುಗೆ ಪಡ್ಕೊಳೋ ಅವಶ್ಯಕತೆ ಇಲ್ಲ. ಏನೋ ನೀವು ಕೇಳ್ತಿದ್ದೀರ ಎಷ್ಟು ಇಷ್ಟೊತ್ತು ಅಲ್ಲಿಂದ ಒಂದು ಒಂದು ಮೂವತ್ತು ನಲ್ವತ್ತು ಕಿಲೋ ಒಂದು ಐವತ್ತು ಕಿಲೋಮೀಟ್ರಿಂದ ನಮ್ಮ ಜೊತೆ ಜರ್ನಿ ಮಾಡ್ತಾನೆ ಇದ್ದೀರಿ ಕಾರಲ್ಲಿ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾನು ಹೋದೆ, ಹೋಗಿದ್ದಕ್ಕೋಸ್ಕರ ನಿಮ್ಮೊಂದು ನನ್ನೊಂದು ಭಕ್ತಾದಿಗಳು ಭಕ್ತಾದಿಗಳಿಗೋಸ್ಕರ ಸರ್ ಒಂದು ರೆಸ್ಪೆಕ್ಟ್ ಕೊಟ್ಟು ಒಂದು ಹೇಳೋಂಥ ಒಂದು ಕಾರ್ಯ ಆಯಿತು, ಹೇಳಿದ್ದೀನಿ ಸರ್.
ಹ್ಞೂ ಅದೇ ನಾನು ನೋ ಯೋಚನೆ ಮಾಡಿದೆ, ಹಿಂದ್ಗಡೆಯಿಂದ ಬರ್ತಾ ಇದ್ದೆ ನಾನು.
ಇಲ್ಲಿ ನೋಡಿ ಸರ್, ಒಂದೇ ಒಂದು ಉದಾಹರಣೆ ಸರ್. ಇಲ್ಲಿ ನೋಡಿ, ಆ ಯಪ್ಪ ಇದ್ದಾನೆ, ಇಲ್ಲೇ ಉತ್ತ ಇದೆ, ಇದಕ್ಕೆ ನಾವು ಪೂಜೆ ಮಾಡ್ತೀವಿ.
ಹ್ಞೂ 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 ಹೌದೌದು ಹೌದು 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 ಹಾಂ ಹೌದು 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 ಹೇಳಿ, ಎಲ್ಲ ಒಂದೇ ಸ್ವಾಮಿಗಳೇ.
ಇಲ್ಲಿ ನೋಡಿ ಸರ್, ಅಲ್ಲ ಅಲ್ವಾ? ಮತ್ತು ಇದ್ಯಾವುದು ಇದ್ಯಾವ್ದು ಸರ್? ಎರಡು ಒಂದೇ ಅಲ್ವಾ? ಮತ್ತು ಒಂದೇ. ಇವಾಗ ನಾನು ಇವಾಗ ಅಲ್ಲಿಗೆ ಹೋಗ್ಬೇಕಾಗುತ್ತೆ ಸರ್, ಅಲ್ಲಿಗೆ ಹೋದ್ರೆ ಈ ಅಪ್ಪಂಗೆ ಹೋದಂಗೆ ಅಲ್ವಾ?
ಹ್ಞೂ ಹೌದೌದು ಹೌದೌದು
ಇವಾಗ ಇದ್ರ ಕಾರಕ್ಕೆ ನನಗೇನು ಚೇಂಜಸ್ ಕಾಣಿಸಿಲ್ಲ ಸರ್ ಅಲ್ವಾ
ಹೌದೌದೌದು. ನಿಜವಾಗಿ ಸತ್ಯವಾದ ಮಾತಾ ಇದು. ಆ್ಯಕ್ಚುಲಿ ನಾನು ಇಷ್ಟೊಂದು ವಿಡಿಯೋಗಳು ಮಾಡಿದ್ದೀನಿ, ಇಂಥ ಸ್ಪೆಷಾಲಿಟಿ ಅಂದರೆ ನೀವು ಹೆಂಗೆ ಹೇಳ್ತೀರ ಅಂತ ಇವತ್ತುವರೆಗೂ.
ಸರ್? ಏನು ಹೇಳೋದಕ್ಕಿಂತ ನಾನು ನಾನು ಹೇಳೋದು ಒಂದೇ ಮಾತು ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡ್ರಿ, ಅಲ್ಲಿ ಹುತ್ತ ಇದೆ. ಹುತ್ತ ನಾವೇನಂತ ಕೇಳ್ತೀರಿ? ನಾಗಮ್ಮ ಅಂತೀರಿ.
ಹೌದು.
ನಾಗಮ್ಮನಕ್ಕಿಂತ ಒಂದು ಘಾಟಿ ಸುಬ್ರಹ್ಮಣ್ಯಕ್ಕೆ ಒಂದು ಸ್ಪೆಷಲ್, ಒಂದು ಉತ್ತಕ್ಕೊಂದು ತಣಿ ಅಟ್ಟೋದಾಗ್ಬೋದು, ಒಂದು ಸೃಷ್ಟಿ ಆಗ್ಬಹುದು, ತುಂಬ ವಿಶೇಷವಾಗಿ ನಮ್ಮ ಹಿಂದೂ ಜನಗಳು ಮಾಡ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ಇವಾಗ ಅದಕ್ಕೆ ಭೇದ ಅಂದಮೇಲೆ ಮತ್ತು ಇದು ಬರಬಾರ್ದಲ್ವ ಸರ್?
ಹ್ಞೂ ಹೌದು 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 ಹೌದು
ಇದಿರೋ ತಗ ಇದು ಇರಬಾರ್ದಲ್ವ? ಇದೊಂದೇ ಅರ್ಥ ಮಾಡ್ಕೊಬೇಕು ಸರ್. ನಾವೆಲ್ಲ ಒಂದೇ ಸರ್, ಇಲ್ಲಿ ಯಾವುದು ಭೇದ ಭಾವ ಇಲ್ಲ ಸರ್.
ಹೌದು ಹೌದು. ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ. ಆ್ಯಕ್ಚುಲಿ ಭಗವಂತನ್ಗ ನಂಬಿಕೆ ಇರೋರು.
ಭಗವಂತ ಒಂದೇ ಸರ್ ಇಲ್ಲಿ ನಾವು ತಿಳ್ಕೊಂಡಿರೋ ಸರ್.
ಹೌದೌದು. ಹ್ಞೂ
ಇವಾಗ ನಮ್ಮೊಂದು ಜನ್ರೇಷನಲ್ಲಿ ಕ್ಯಾಸ್ಟಿಸಮ್ ತುಂಬ ಇದೆ ಸರ್.
ಹ್ಞೂ ಹೌದೌದು. ಹ್ಞೂ ಹ್ಞೂ
ಎಷ್ಟು ಎಷ್ಟು ಥರ ಇದೆ ಸರ್. ಆ ಥರ ಆ ಥರ ಕ್ಯಾಸ್ಟು, ಈ ಥರ ಕ್ಯಾಸ್ಟು, ಮತ್ತೊಂದು ಕ್ಯಾಸ್ಟು, ಮಗ್ದೊಂದು ಕ್ಯಾಸ್ಟು, ಎಲ್ಲ ಥರ ಇದೆ.
ಹ್ಞೂ
ನಮ್ಮ ದೇವ್ರುಗಳಲ್ಲಿ ಯಾಕೆ ಸರ್ ಬೇಕು?
ಹೌದು ಹೇಳಿ, ಹೌದು ಹೇಳಿ.
ಎಲ್ಲ ಒಂದೇ ಸರ್.
ಹೌದೌದು.
ಯಾಕಂದರೆ ಇವಾಗ ನಮ್ಮ ಸಾಯಿಬಾಬಾ ಆಗಬಹುದು, ನಮ್ಮೊಂದು ಗುರುಗಳು, ನೆಕ್ಸ್ಟು ಒಂದು ಕೈವರ್ ತಾತಯ್ಯ ಆಗಬಹುದು, ಇವರೆಲ್ಲ ಎಷ್ಟು ಸರ್ ಮಾದರಿಯಾಗಿ ಹೋಗ್ತಾ ಇದ್ದಾರೆ ಸರ್ ಅಲ್ವಾ?
ಹ್ಞೂ ಹ್ಞೂ ಹೌದೌದು ಹೌದು ಹೌದು. ಭಾಳ ಅದ್ಭುತ, ಭಾಳ ಅದ್ಭುತ.
ಇವ್ರ ಹಿಂದೆ ನಾವು ಹೋಗ್ಬೇಕು ಸರ್. ಯಾರೋ ಒಂದು ಹಿಂದೆ ಇವಾಗ ನಾವು ಮುಸ್ಲಿಮ್ಸ್ ಒಂದು, ಕ್ರಿಶ್ಚಿಯನ್ಸ್ ಒಂದು, ಅದೊಂದು, ಯಾವ ಧರ್ಮನೂ ಇಲ್ಲಿ ಯಾವುದಿಲ್ಲ ಸರ್.
ಹ್ಞೂ ಹ್ಞೂ ಹೌದು ಹೌದು.
ಎಲ್ಲ ಎಲ್ಲ ಒಂದೇ ಸರ್, ಎಲ್ಲ ಒಂದು ಸರ್.
ನೂರು ವರ್ಷ ಯಾರೂ ಬದುಕಲ್ಲ, ಒಂದಿನ ಎಲ್ರಿಗೂ ಹೋಗೇಬೇಕು.
ಇವಾಗ ಎಲ್ಲರೂ ಸತ್ತಾಗ್ನೂ ನೋಡಿ ಸರ್, ಈ ಭೂಮಿ ತಾಯಿ ಇದ್ದಾಳೆ ನೋಡಿ ಸರ್, ಇಲ್ಲೇ ಹೋಗ್ಬೇಕಲ್ವಾ?
ಹಾಂ. ಹ್ಞೂ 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 ಹೌದೌದು
ಇವಾಗ ಕ್ರಿಶ್ಚಿಯನ್ಸ್ ಅಂತಾಗ ಹೋಗ್ತಾರೋ, ಮುಸ್ಲಿಮ್ಸ್ ಅಂತಾಗ ಹೋಗ್ತಾರೋ, ಹಿಂದೂ ಅಂತಾಗ ಹೋಗ್ತಾರೋ, ಇದೊಂದ್ರಾಗೆ ಅರ್ಥ ಮಾಡ್ಕೊಬೇಕು ಸರ್.
ಹೌದು ಹೌದು ಹೌದು. ಎಲ್ಲರೂ ಇಲ್ಲೇ ಹೋಗಬೇಕು. ಹೌದೌದು
ಇದೊಂದ್ರಾಗೆ ಅರ್ಥ ಮಾಡ್ಕೊಂಬಿಟ್ರೆ ಎಲ್ಲ ಒಂದೇ ಅಂತ ಅರ್ಥ ಆಗೋಗುತ್ತಲ್ವಾ?
ಹೌದು ಹೌದು ಸ್ವಾಮಿಗಳೇ, ಭಾಳ ಅದ್ಭುತವಾಗಿ ಮಾತಾಡಿದ್ದೀರ ಸ್ವಾಮಿಗಳೇ.
ಅಷ್ಟೇ ಸರ್.
ಭಾಳ ನನಗಂತೂ ಭಾಳ ಖುಷಿ ಆಗ್ತಾ ಇದೆ ಈ ಮಾತು ಹೇಳಿದ್ದಕ್ಕೆ.
ಸರಿ, ಮಾತು ಅನ್ನೋದಕ್ಕಿಂತ ಇನ್ನೊಂದು ಹೆಂಗೆ ಗೊತ್ತಾ ಸರ್, ಇಷ್ಟೊತ್ತಿನಲ್ಲಿ ಒಂದು ಗಂಟೆ ಎರಡು ಗಂಟೆ ರಾತ್ರಿ.
ಸರ್ವ ಜನ. ಹ್ಞೂ
ಯಾಕಂದರೆ ಇವಾಗ ಆಕಾಶ ಮೇಲಿದೆ, ಭೂಮಿ ತಾಯಿ ಕೆಳಗಡೆ ಇದ್ದಾರೆ.
ಹ್ಞೂ ಹೌದೌದು.
ನಮಗಿರೋದು ಎರಡೇ ಸರ್, ಒಂದು ತಂದೆ ಒಂದು ತಾಯಿ ಅಲ್ವಾ?
ಹ್ಞೂ ಹ್ಞೂ
ಈ ಒಂದು ತಂದೆ ತಾಯಿ ವಿಶ್ ವಿಶೇಷವಾಗಿ ನೋಡಿ ಸರ್, ಎಲ್ರೂ ಎಲ್ಲ ಒಂದು ಜಾತಿ ಧರ್ಮಗಳು ಇಲ್ಲ ಅಲ್ವಾ ಸರ್ ಹೋಗೋದು?
ಹ್ಞೂ ಹ್ಞೂ ಹೌದು, ಹಂಡ್ರೆಡ್ ಪರ್ಸೆಂಟ್ ಸ್ವಾಮಿಗಳೇ, ಹಂಡ್ರೆಡ್.
ಇವಾಗ ಮನುಷ್ಯನಲ್ಲಿ ಒಂದು ರಕ್ತ ಕೊಯ್ದ್ರೂ ಬರೋದು ಕೆಂಪೇ ಆಗುತ್ತೆ ವಿನಃ ಬೇರೆ ಏನಾದ್ರು ಆಗುತ್ತಾ ಅಲ್ವಾ?
ಹೌದು ಹೌದು ಹೌದು. ಇಲ್ಲ ಸ್ವಾಮಿಗಳೇ.
ಸತ್ತಾಗ ಎಲ್ಲರೂ ಹೋಗೋದು ಒಂದೇ ಆದರೆ ಮಣ್ಣೆ ಸರ್.
ಹೌದು ಸ್ವಾಮಿಗಳೇ.
ಈ ಒಂದು ಅರ್ಥ ಮಾಡ್ಕೊಂಬಿಟ್ರೆ ಸರ್ ಎಲ್ರೂ ಒಂದೇ ದೈವ ಭಕ್ತಿ ಸರ್. ಈ ದೈವ ಭಕ್ತಿನ ಮಾತ್ರ ಉಳಿಸ್ಕೊಂಡು ಹೋಗ್ರಿ ಅಷ್ಟೇ.
ಹೌದು.
ನಂಗೆ ಒಂದು ಹೌದು ಸರ್, ಹೆವಿ ಹೆವಿ ಚಳಿ ಇದೆ ಸರ್, ಒಂಥರ ಕೋಲ್ಡು ಕೋಲ್ಡು ಕ್ಲೈಮ್ಯಾಕ್ಸ್ ಇದು.
ಚಳಿ ಚಳಿ ಜಾಸ್ತಿ ಆಗ್ತಾ ಇದೆ. ಚಳಿ ಚಳಿ. ಹೌದು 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 ಸ್ವಾಮಿಗಳೇ.
ಈ ಕ್ಲೈಮ್ಯಾಕ್ಸಲ್ಲಿ ಮಾತಾಡ್ಬೇಕಂದ್ರೆ ತಮಾಷೆ ಅಲ್ಲ ಸರ್. ಈ ವೇದ ಎಲ್ಲ ಒಂದೇ ಸರ್, ಮೇಲೆ ಅಷ್ಟೇ ಅರ್ಥ ಮಾಡ್ಕೊಬೇಕು
ಹೌದು ಹೌದು. ಹ್ಞೂ ಕೆಳಗೆ. ಭಾಳ ಧನ್ಯವಾದಗಳು ಸ್ವಾಮಿಗಳೇ. ಈ ಸ ಯಾರೂ ಇನ್ಫಾರ್ಮೇಷನ್ ಕೊಡಲ್ಲ ಹಂಗೆ. ಆ್ಯಕ್ಚುಲಿ ಎಲ್ಲ ದೇವ್ರುಗಳು ಒಂದೇ ಅಂತ ಹೇಳ್ತಾ ಇದ್ದಾರೆ. ಭಾಳ ಭಾಳ ಧನ್ಯವಾದಗಳು ನಿಮಗೆ.
ಸರ್.
ನಮ್ಮ ಜನಗಳಿಗೆ ಕಣ್ಣುಗಳು ಓಪನ್ ಆಗಿಬಿಡುತ್ತೆ ಇದು ಕೇಳಿದ್ರೆ.
ಯಾರಿಗೂ ಸರ್ ಯಾರಿಗೂ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಒಂದೇ, ಎಲ್ಲ ಒಂದೇ ಅಷ್ಟೇ ಸರ್.
ಹ್ಞೂ ಧನ್ಯವಾದಗಳು ಸ್ವಾಮಿಗಳೇ, ಧನ್ಯವಾದಗಳು.